Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಸಂಸ್ಕೃತಿ ಉಳಿಸಲು ಪುತ್ತರಿ ಕಾರ್ಯಕ್ರಮ ಸಹಕಾರಿ ಎಂದ ಸಂಕೇತ್ ಪೂವಯ್ಯ. ಮಾಯಮುಡಿ ಮಂದ್ನಲ್ಲಿ ಪುತ್ತರಿ ಕಾರ್ಯಕ್ರಮ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಮೇರಿಯಂಡ ಸಂಕೇತ್ ಪೂವಯ್ಯ. ಐದು ಗ್ರಾಮದ ಜನತೆ ಒಟ್ಟಾಗಿ ಸೇರಿ ನಡೆಸುವ ಕಾರ್ಯಕ್ರಮ. ಯುವ ಪೀಳಿಗೆಯ ಹಿತವನ್ನು ಕಾಪಾಡಲು ಇಂತಹ ಕಾರ್ಯಕ್ರಮ ಅಗತ್ಯ ಎಂದ ಸಂಕೇತ್ ಪೂವಯ್ಯ. ಕಾರ್ಯಕ್ರಮದ ಅಂಗವಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪ್ರದರ್ಶನ.
ಸುಮಾರು ಇರುವತ್ತಂಜಿ ಕಾಲತುಂಜ ಮಾಯಮುಡಿಲು ನಿಂಗ ಸುಮಾರು ಏಳು ಗ್ರಾಮ ಕೂಡಿಯಂಡು ಈ ಮಂದು ನಮ್ಮೆನ ಆಚರಣೆ ಮಾಡಿಂಡುಳಿರ. ಅರ್ಥಪೂರ್ಣವಾಯ್ತು ಆಚರಣೆ ಕೂಡ ಮಾಡಿಂಡುಳಿರ. ನಂಗಡ ಶ್ರೀಮಂತ ಸಂಸ್ಕೃತಿನ ಬಿಂಬಿಚಿಡುವಂಥದ್ದು, ನಂಗಡಲ್ಲಿ ಉಳ್ಳಂಥ ಕುಂಜಿಯಕ್ಕೆ ಅದನ್ನು ಆ ಅದೆಲ್ಲ ಹಿಂಗ ಅಳವಡಿಸಿಟ್ಟುವಂಥದ್ದು, ಪಿಂಜ ಅದನ್ನು ಹಿಂಗ ಆ ಸಂಸ್ಕೃತಿನ ಕಾಪಾಡಿತ್ತು ಮಿಂಜ ಕಡ್ತನು ಪೋಪಂಥದ್ದು. ಆ ವಿಶೇಷವಾದಂಥ ನಂಗಡ ಶ್ರೀಮಂತ ಸಂಸ್ಕೃತಿನ ವಿಶ್ವಕ್ಕೆ ಬಿಂಬಿಚಿಡುವಂಥ ಒಂದು ಪವಿತ್ರವಾದಂತಹ ಅರ್ಥಪೂರ್ಣವಾದಂತಹ ಕೆಲಸನ ಮಾಡಿ ಬಂದ. ನಾನೀಗ ಸಣ್ಣೊಂಡ ರಮೇಶ್ ಅಣ್ಣಂದ ಕೂಡ ತಕ್ಕವರಿಗೆ ಇಪ್ಪಕ ನಾನು ತಕ್ಕನು ಕೂಡ ಪರಂದ. ಈಗ ಸಂಸ್ಕೃತಿನ ನಂಗಡಲ್ಲಿ ಉಳ್ಳಂಥ ಶ್ರೀಮಂತ ಸಂಸ್ಕೃತಿನ ಅದನ್ನು ಸಂರಕ್ಷಣೆ ಮಾಡೋಂಡು ಕಾಪಾಡೋಂಡು ಮಿಂಜ ಕಡ್ತಂಡು ಪೋಂಡು ಅನ್ನುವಂಥದ್ದು ವೇದಿಕೆಯಲ್ಲಿ ತಕ್ಕಿಪ್ಪ ನಂಗಡಂತಂಗ ಬಂತು ವೇದಿಕೆಯಲ್ಲಿ ಕೂಡ ತಕ್ಕ ಬರೆಯೋ ಅಚ್ಚಿಂಗ ಅಕ್ಷರಶಃ ಅದನ್ನ ಮಾಡುವಂಥದ್ದು, ಅದನ್ನು ಸಂಘಟನೆ ಮಾಡುವಂಥದ್ದು, ಎಲ್ಲರನ್ನೂ ಕೂಟಿತ್ತು ಇಂಥವರು ವಿಶೇಷವಾದಂಥ ಆಚರಣೆ ಮಾಡೋದುಂಡಲ್ಲ, ಅದು ತುಂಬ ಕಷ್ಟತರ ವಿಚಾರ. ಅದನ್ನ ನಿಂಗೆ ಅರ್ಥಪೂರ್ಣವಾಯ್ತು ಮಾಡಿ ಬಂದಿರಲ್ಲ, ಅದಂಗಾಯ್ತು ಸನ್ಮಾನ್ಯ ಸಣ್ಣೊಂಡ ರಮೇಶ್ ಅಣ್ಣ ಪಿಂಜ ಐಂಗಡ ಸಮಿತಿಯ ಎಲ್ಲ ಸದಸ್ಯಂಕು ಎಲ್ಲ ಪದಾಧಿಕಾರಿಯಕ್ಕೂ ಪಿಂಜ ಎಲ್ಲ ಕೂಡಿತಿದನ್ನ ತುಂಬ ಯಶಸ್ವಿ ಆಯ್ತು ಅಂತ ಮಾಡಿ ಉಳಿರ. ನಿಂಗೆ ಎಲ್ಲರಿಗೂ ನಾನು ಈ ಪವಿತ್ರವಾದಂಥ ವೇದಿಕೆಯಿಂದ ಅಭಿನಂದನೆಯನ್ನ ಕೃತಜ್ಞತೆಯನ್ನ ಸಲ್ಲಿಸಿಡ್ವಿ. ಇದನ್ನು ಇನ್ನೂ ಅರ್ಥಪೂರ್ಣವಾಯ್ತು ಆಚರಣೆ ಮಾಡುವಂಥದ್ದು ನಂಗಡಲ್ಲಿ ಉಳ್ಳಂಥ ಸಾಧಕಂಕ ಸನ್ಮಾನ ಮಾಡುವಂಥದ್ದು. ಇಲ್ಲಿ ನಾನು ತಕ್ಕ ಬರೆಯುವಂಗಂಜ ಆ ಸಾಧಕಾಂಗ ತಕ್ಕ ಬರೆಯೋಂಡು ಎನ್ನಂಗಂದು ಚಿಂಗಿ ನಂಗ ಎಲ್ಲಿಯೋರು ಇಂಥ ಸಂದರ್ಭ ಬಪ್ಪಂತ ಸಂದರ್ಭತ್ತು ಆ ಸಂದರ್ಭಕ್ಕೆ ಅನುಗುಣವಾಯ್ತು ತಕ್ಕ ಬರೆಯುವ, ಅಥವಾ ಅಲ್ಲಿ ಸಂಘಟನೆ ಮಾಡುವಂಥ ಇಂಗಳ ವಿಚಾರತೋ ಅಥವಾ ಅಲ್ಲಿ ಉಳ್ಳಂಥ ಸಂಸ್ಕೃತಿಯ ವಿಚಾರತೋ ನಂಗೆ ತಕ್ಕ ಬರೆಯುವ. ಆಚೆಂಗಿ ವಿಶೇಷವಾಯ್ತು ಇದಂಗೆ ದಾರ್ಕ ಅಭಿನಂದನೆ ಸಲ್ಲಿಸಿಕೊಂಡು ಅಣಚಿಂಗಿ ಅಥವಾ ದಾರ್ಕ ನಂಗ ಜಾಸ್ತಿ ಅವಕಾಶ ಕೊಡ್ಕೊಂಡು ಚಿಂಗಿ ನೇರ ಆಯ್ತು ಆ ಸಂಘಟನೆ ಮಾಡಿದಂತ ಹಿಂಗ ಪಿಂಜ ಗುರುತು ಚಿಟ್ಟಿತ ಸಾಧಕಾಂಗಳ ಗುರುತು ಚಿಟ್ಟಿತ ಆ ಸನ್ಮಾನ ಮಾಡ್ನಂಗ ಪಿಂಜ ಆ ಸಾಧಕಾಂಗಡ ತಕ್ಕನಂಗ ಕಕ್ಕಣ ಚಾಪ ಏನಂಗ ಅನ್ಸಿಂಗೆ ಹಿಂಗ ನೇರ ಆಯ್ತು ಈ ಸಮಾಜಕ್ಕೆ ಕೊಡುಗೆಯನ್ನ ಕೊಡ್ತಂತ ಹಿಂಗ ಅದಂಗಾಯ್ತು. ಈ ಎಲ್ಲ ಈ ಸಾಧಕಾಂಕ್ ಎಂತ ಇಲ್ಲಿ ಗೌರವ ಕೊಡ್ತಿತ್ತುಳಿರ ಎಲ್ಲಡ ಪರವಾಯ್ತು. ಇನ್ನೊಮ್ಮ ನಾನು ಇಂಕ ಅಭಿನಂದನೆಯನ್ನು ಎಲ್ಲ ಸಾಧಕಾಂಕು ನಾನು ಅಭಿನಂದನೆಯನ್ನ ನಾನು ಸಲ್ಲಿಸುಡಿ. ಈ ಗ್ರಾಮದ ಪಿಂಜ ಸುತ್ತಮುತ್ತ ಉಳ್ಳಂತ ಏಳು ಗ್ರಾಮ ಕೂಡಿ ಅಂತ ಈ ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿಂಡುಳಿರ. ಇಲ್ಲಿ ನಂಗಡ ಸಂಸ್ಕೃತಿ ಮಾತ್ರ ಅಲ್ಲ, ಇಲ್ಲಿ ಕ್ರೀಡೆರ ವಿಚಾರತು ಸಾಧನೆ ಇಕ್ಕು, ಅಥವಾ ಸಮಾಜ ಸೇವೆಯ ವಿಚಾರತು ಸಾಧನೆ ಇಕ್ಕು, ಅಥವಾ ಹಿಂಗ ಹಿಂಗಡ ವೃತ್ತಿಲಿ ಅದು ಸರ್ಕಾರಿ ವೃತ್ತಿಲೇಕು ಅಥವಾ ಖಾಸಗಿ ವೃತ್ತಿಲೇಕು ಸಾಧನೆ ಮಾಡಿದಂತೆಂಗಳೆಲ್ಲ ಗುರುತಿಸಿಟ್ಟಂಡುಳಿರ. ಮೈಕ್ರೋಸ್ಕೋಪಿಕ್ ಮೈನಾರಿಟಿ ಕಮ್ಯುನಿಟಿ ನಂಗ ಕೊಡವ ಪಾರ್ಸಿಯಾಡ ಮದುರಿ ಮೈಕ್ರೋಸ್ಕೋಪಿಕ್ ಮೈನಾರಿಟಿ ಕಮ್ಯುನಿಟಿ ನಂಗಕ್ಕೆ ನಂಗಡ ಕ ಜನಾಂಗಕ್ಕೆ ವಿಶೇಷವಾದಂಥ ಯೋಜನೆ ಮಾತ್ರ ಅಲ್ಲ, ನಂಗಡಲ್ಲಿ ಉಳ್ಳಂಥ ಆ ಶಕ್ತಿನ ವಿಶೇಷವಾದಂಥ ಶಕ್ತಿನ ಗುರುತಿಸುವಂಥ ವಿಚಾರತ್ತು ಪಿಂಜ ನಂಗಡ ಜನಾಂಗತನ ಮಿಂಜ ಕಡ್ತನ ಪೋಪಂತ ವಿಚಾರತ್ತು ಖಂಡಿತ ಈ ದೇಶ ಅಥವಾ ರಾಜ್ಯ ಖಂಡಿತವಾಯ್ತು ಇದನ್ನ ತುಂಬಾ ಗಂಭೀರವಾಯ್ತು ಚಿಂತನೆ ಮಾಡೋಣ. ಏನಂಗಂದು ಚಿಂಗಿ ಕೊಡವ ಜನಾಂಗ ನಂಗಳಲ್ಲಿ ಎಲ್ಲ ರೀತಿಲೂ ಕೂಡ ನಂಗ ತುಂಬ ಚೆರಿಯ ಜನಸಂಖ್ಯೆ ಇಂತಿಂಗಿಯೂ ಕೂಡ ನಂಗ ಎಲ್ಲ ಕ್ಷೇತ್ರತ್ತು ನಂಗಡ ಜಿಲ್ಲೆಲು ರಾಜ್ಯತ್ತು ದೇಶತ್ತು ಅಂತಾರಾಷ್ಟ್ರೀಯ ಮಟ್ಟತ್ತು ನಂಗ ಸಾಧನೆ ಮಾಡಿ ಅಂಡು ಬಂತು. ಎಲ್ಲೋ ஒரு ಕಡೆ ನಂಗ ಅವಕಾಶ ವಂಚಿತ ಕೂಡ ಆಯ್ತು ನಂಗ. ಏನಂಗಂದು ಚಿಂಗಿ ಈಗ ನಂಗಕ್ಕೆ ಈಗ ஒரு ஒரு ವಿಶೇಷವಾಯ್ತು ನಂಗಳಲ್ಲಿ ಉಳ್ಳಂತ ஒரு ಶಕ್ತಿ ನಂಗೆ ದೇವ ಎಂತ ஒரு ಶಕ್ತಿ ತಂತಿ ಜನಾಂಗಕ್ಕೆ ನಣಿಚಿಂಗಿ ಎನ್ನಂಗ ஒரு ಕೊಡವನಾಯ್ತು ಕೊಡವತಿ ಆಯ್ತು ಪುಟ್ಟುವಂಥದ್ದು ஒரு ಪುಣ್ಯ ಅಂದಣಿಚಿಂಗಿ ಏಳೇಳು ಜನ್ಮಕ್ಕೂ ನಂಗ ಇದೇ ಜನಾಂಗತ್ತು ಪುಟ್ಟೋಂಡು ಎನ್ನಂಗ ನಣಿಚಿಂಗಿ ನಂಗಕ್ಕೆ ದೇಶನ ಸೇವೆ ಮಾಡ ಅಥವಾ ದೇಶನ ರಕ್ಷಣೆ ಮಾಡು ನಣಿಚಿಂಗಿ ನಂಗ ಪೋಯ್ತು ಅದು ನಂಗ ನಂಗಡ ನಂಗಡ ಪ್ರತಿಯೊರು ಚೋರೆ ಉಳ್ಳಲ್ಲ ನಂಗಡ ಲಾಸ್ಟ್ ಇದು ಕೂಡ ನಂಗ ದೇಶಕ್ಕೆ ಕೊಡ್ಪಕ್ಕೆ ತಯಾರುಳ್ಳಂತ ಜನ, ನಿಂದಿತು ನಂಗ ಸೇವೆ ಮಾಡುವಂತ ಜನ. ಅದೇ ನಂಗಡ ಮನೆಕೋರು ಬೆಂದುಕ ಬಾತಿಂಗಿ ಆ ಚಿಕ್ಕಿಯ ತಗ್ಗಿತು ಬಗ್ಗಿತು ಐಂಗಳ ದೇವಳ ಮಾದರಿ ನೋಟುವಂಥವ್ರು ಶ್ರೀಮಂತ ಸಂಸ್ಕೃತಿ ಉಳ್ಳಂಥವ್ರು ಜನಾಂಗ ನಂಗಳ. ಇಲ್ಲಿ ನಂಗಡಲ್ಲಿ ಕ್ರೀಡೆಯಲ್ಲಿ ಎಲ್ಲ ಕ್ಷೇತ್ರತ್ತು ನಂಗಡಲ್ಲಿ ಪ್ರತಿಭೆ ಉಂಟು, ಎಲ್ಲ ಕ್ಷೇತ್ರತ್ತು ಕೂಡ ನಂಗಡ ಮಕ್ಕ ಸಾಧನೆ ಮಾಡಿತ್ತು. ಕ್ರೀಡೆಯಲ್ಲಿ ವಿಶೇಷವಾಯ್ತು. ನಾನು ಎಕ್ಕಲು ಕೂಡ ಇದನ್ನು ಅಣ್ಣಿಯಂಡು ಬಪ್ಪಿ ನೇರಾಯ್ತು ವೈಜ್ಞಾನಿಕವಾಯ್ತು ಆಯ್ಕೆ ಆಚಿಂಗಿ ಒಲಿಂಪಿಕ್ ಮೆಡಲ್ ಅಡ್ತೊಂಡು ಒಪ್ಪಕ್ ನಂಗಡ ಜಿಲ್ಲೆಲೇ ಆಯ್ಕೆ ಮಾಡ್ಚಿಂಗಿ ನಂಗಡ ಕುಂಜಿಯ ಉಂಡು ಒಲಿಂಪಿಕ್ ಮೆಡಲ್ ವೈಜ್ಞಾನಿಕವಾಯ್ತು ಆಯ್ಕೆ ಆಚಿಂಗಿ ವೈಜ್ಞಾನಿಕವಾಯ್ತು ಆಯ್ಕೆ ಮಾಡ್ಚಿಂಗಿ ನಂಗಡ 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 ಕೊಡಗು ಜಿಲ್ಲೆರ ಒಳ್ಳು ನಂಗಡ ಜನಾಂಗತ್ರ ಒಳ್ಳು ಒಲಿಂಪಿಕ್ ಮೆಡಲ್ ಅಡ್ತನ ಬಪ್ಪಂತ ಇದು ಉಂಟು. ಅವಕಾಶ ವಂಚಿತ ಅಂದೆ ನಂಗಂದು ನಡಿಚಿಂಗಿ ಬಹುಶಃ ಈ ದೇಶತ್ರ ಅಳತು ಕಾಟ ಕಾಲತ್ರ ಇತಿಹಾಸತ್ ನಂಬರ್ ಒನ್ ಪರ್ಫಾರ್ಮೆನ್ಸ್ ಮಾಡುವಂತಹ ಒಂದು ಲೋಕಸಭಾ ಸದಸ್ಯ ಆಪಣಿಚಿಂಗ ಅದು ಬಹುಶಃ ಕಾರ್ಯಪಜ್ಜ ಕಾರ್ಯಪಜ್ಜಂಗ್ ಅವಕಾಶ ವಂಚಿತ ನಂಗ ಆಚಿ ನಡಿಚಿಂಗಿ ನಂಗ ಕರ್ನಾಟಕ ರಾಜ್ಯಕ್ಕೆ ಕೂಡುವಂತ ಸಂದರ್ಭತ್ತು ನಂಗೆ ஒரு ಪಾರ್ಲಿಮೆಂಟರಿ ಕ್ಷೇತ್ರದಿಂದ ನಂಗೆ ವಂಚಿತರಾಯ್ತು. ಅದಂಗಾಯ್ತು ಸಾ ಆಯಿರತ್ತ ಒಂಬೈನೂರ ಎಳುವತ್ತ ಒಂದು ಅಲ್ಲಣ್ಣ ಕಾರ್ಯಪಜ್ಜ ಬಾಂಬೆ ಈಸ್ಟ್ಗೆ ಹೋಯ್ತು ಚುನಾವಣೆ ನಿಂದಿತ್ತು ತೊಂಬತ್ತಾಯಿರತ್ತ ನೂಟ ಪದಿನಾಲು ಓಟ್ ಎಡ್ತತ್ತ ಅಕ್ಕ, ತೊಂಬತ್ತಾಯಿರತ್ತ ನೂಟ ಪದಿನಾಲು ಓಟು. ಬಹುಶಃ ಇದು ಈ ಜ ನಂಗಡ ಕೊಡಗು ஒரு ಪಾರ್ಲಿಮೆಂಟರಿ ಕ್ಷೇತ್ರ ಆಯ್ತಿದ್ರು ಅಂದಕ್ಕೆ ಕಾರ್ಯಪಜ್ಜ ನಂಬರ್ ಒನ್ ಎಂ ಪಿ ಆಪಕ್ಕಿಂತ ಡಿಫೆನ್ಸ್ ಮಿನಿಸ್ಟರ್ ಆಪಕ್ಕಿಂತ ಬಹುಶಃ ಈ ದೇಶದ ಪ್ರಧಾನಮಂತ್ರಿ ಆಪಕ್ಕಿಂತ ಪಿಂಜ ಎನ್ನನೆ ಪ್ರಪಂಚದ ஒரு ನಂಬರ್ ಒನ್ ಸೈನಿಕ ಅನ್ನುವಂಥ ஒரு ಪೆದ ಉಂಡು ಕಾರ್ಯಪಜ್ಜಂಗ್ ಅನ್ನನೇ ஒரு ನಂಬರ್ ಒನ್ ಪಾರ್ಲಿಮೆಂಟೇರಿಯನ್ ಅನ್ನುವಂಥವ್ರು ಪೆದ ಕೂಡ ಬಪ್ಪ ಅಂತ ನಾನಾಯ್ತು. ನಂಗ ತುಂಬಾ ವಿಚಾರತ್ತು ನಂಗಡ ಜನಾಂಗ ನಂಗ ಅವಕಾಶ ವಂಚಿತ ಆಯ್ತು. ನಂಗಡ ಜನಾಂಗತನ ಮಿಂಜಕ್ಕ ಕೊಂಡ ಬರೋಣ ನಡ್ಚಂಗಿ ಅದು ನಂಗಳೇ ಇಕ್ಕ ಒಂದಾಯ್ತೆ ಮಾಡೋಂಡೆ ಹೊರತು ನಂಗಡಲ್ಲಿ ಉಳ್ಳಂತ ಶಕ್ತಿ ಇಂದು ಸಣ್ಣ ರಮೇಶ್ ಕೂಡ ಪಿಂಜ ಹಿಂಗಡ ಸಮಿತಿರ ಎಲ್ಲ ಪದಾಧಿಕಾರಿಗಳು ಕೂಡ ನಾನು ತಕ್ಕ ಬರೆಯಂತ ಸಂದರ್ಭ ಕೂಡ ನಡ ಭಾವನೆ ನಣ್ಣೆ ನಂಗ ನಂಗಡಲ್ಲಿ ಉಳ್ಳಂತ ಪ್ರತಿಭೆಗೆ ನಂಗಳೇ ವೇದಿಕೆ ಕೊಡ್ಕೊಡು, ನಂಗಡಲ್ಲಿ ಉಳ್ಳಂತ ಶ್ರೀಮಂತ ಸಂಸ್ಕೃತಿನ ನಂಗಳೇ ವೇದಿಕೆ ಕೊಡ್ತಿತ್ತು ಅದನ್ನ ಬಿಂಬಿಸಿಕೊಂಡು ನಂಗಡಲ್ಲಿ ಉಳ್ಳಂತ ಶ್ರೀಮಂತ ಸಂಸ್ಕೃತಿನ ನಂಗಳ ಮಕ್ಕ ಕಾಪಾಡಿಕೊಂಡು ಪೋಂಡು ನಂಗಡ ಮಣ್ಣನ್ನ ಕಾಪಾಡೋಂಡು ನಂಗಡ ಮಣ್ಣನ್ನ ಕಾಪಾಡಿ ಚಿಂಗ ಅಂಡಲ್ಲಿ ಉಳ್ಳಂತ ಸಂಸ್ಕೃತಿ ಅದನ್ನ ಕಾಪಾಡಲು ಅನ್ನುವಂಥದ್ದು ಅಂಡ ಕೂಡ ನಂಗೆ ಎಕ್ಕಲು ಕೂಡ ನಂಗಡ ಬಾಂಧವ್ಯ ಇಕ್ಕೊಂಡು ಅನ್ನುವಂಥದ್ದು ಅದು ವೇದಿಕೆಯಲ್ಲಿ ತಕ್ಕ ಬರಂತ ಹಿಂಗ ಆಪಲೆ. ಅದು ನಿಂಗೆ ಎಂತ ಮಾಡಿ ತುಳಿರ ರಮೇಶಣ್ಣ ಅದನ್ನ ಪ್ರತಿಯೊರು ಗ್ರಾಮಕ್ಕೂ ಕೂಡ ಎಕ್ಕಲು ನಂಗ ಬುಡತೇನೆ ನಂಗ ಮಾಡ್ಕೊಂಡು ಪೋಪಂಥದ್ದು ತುಂಬಾ ಮುಖ್ಯ. ಇಂಥವ್ರು ಪವಿತ್ರವಾದಂತ ಕೆಲಸ ಮಾಡಿ ತುಳಿರ ನಿಂಕ ಅಭಿನಂದನೆಯನ್ನ ಅಣ್ಣಿತ್ತು. ಪಿಂಜ ನಾಳಂತವರು ಸಾಮಾನ್ಯ ஒரு ಕಾಫಿ ಬೆಳೆಗಾರನ ಮರದೋಡ ಗ್ರಾಮ ನಾಡ ನಾಲ್ನಾಡು ಅಲ್ಲಿಂದ ನನ್ನ ಕಾಕಿತ್ತು ನಿಂಗಡ ಕೂಡ ಈಚಕ್ ಸಮಯ ನಿಂಗಡ ಕೂಡ ಇಂಜಿತ್ತು. ನಿಂಗಡಲ್ಲಿ ಉಳ್ಳಂತ ಇದೆಲ್ಲ ಪ್ರತಿಭೆನ ನೋಟುವಂತವರ ಅವಕಾಶ, ನಿಂಗಡಲ್ಲಿ ಉಳ್ಳಂತ ಸಾಧಕಂಗಳ ಸಾಧನೆಯನ್ನ ಕೇಪಂತವರ ಅವಕಾಶ, ಐಂಕ್ ಸನ್ಮಾನ ಮಾಡುವಂತ ஒரு ಗೌರವತನ ನಾಕ್ ತಂದಿ ತುಳಿರ. ನಿಂಗಡಲ್ಲಿ ಉಳ್ಳಂತ ಈ ಎಲ್ಲ ಶ್ರೀಮಂತ ಸಂಸ್ಕೃತಿ ಪ್ರತಿಭೆನ ಖುದ್ದು ಬಂತು ನೋಟಂತ ಅವಕಾಶನ ನಿಂಗೆ ಎಲ್ಲರೂ ಕೂಡ ತಂತುಳಿರ. ಅದಂಗೆ ಜಾಸ್ತಿ
ಇಲ್ಲಿ ஒரு ಕಾರ್ಯಕ್ರಮ ನಡ್ಕೊಂಡು ಇನ್ನೂ ಜನ ಕೂಡೋಣ ಇನ್ನೂ ಚಾಯ್ತೆ ನಡ್ಕೊಂಡು ಅಣಿಚಂಗಿ ಪ್ರತಿಯೊಬ್ಬ ಧನ ಸಹಾಯ ಮುಖ್ಯ. ಯಾವನೋ ಒಬ್ಬ ಬಿರ್ಲನೋ ಅಥವಾ ಟಾಟಾನೋ ಒಬ್ಬ ದುಡ್ಡು ತಾತೆ ಅದು ಅವ್ರ ಮರ್ಯಾದೆ ಉಪ್ಪಲಲ್ಲಿ. ನಂಗಡ ಊರ್ಕಾರ ನಂಗಡ ಸಂಸ್ಕೃತಿನ ಬಳ್ತಕ್ಕೆ ನಂಗಡ ಭಾಷೆನ ಬಳ್ತಕ್ಕೆ ನಂಗಡ ಜನ ಜೊತೆ ಕೂಡಿ ಆಡೋಕೆ ನಂಗಡ ದುಡ್ಡು ಅದನ್ನ ಕಾರ್ಯಕ್ರಮ ಮಾಡೋಣ ಅಲ್ಲತ್ತೆ ಪಾರ್ಮೆಂದು ದುಡ್ಡು ಕಪ್ಪದ ನಂಗೆ ಛಾಯಾ ಹಾಪ್ಲ ಇದು. ಅದು ಮುಂಚೆ ನಂಗೆ ಈಗ ನಾಲು ವಿಲೇಜ್ ಮಾಯಮುಡಿ ಗ್ರಾಮ ಪಂಚಾಯತ್ ಲೆವೆಲ್ ನಂಗ ದುಡ್ಡಿನ ಕರ್ಟನ್ ಉಳ್ಳೆ ಅಂದ್ರೆ ಸಾಧಕ ಹೊಚ್ಚಿಗೆ ನಂಗೆ ದಾರು ಸಾಧನೆ ಮಾಡಿತ್ತು ಹಂಗೆಲ್ಲ ಈ ಮಾಯಮುಡಿ ಗ್ರಾಮ ಪಂಚಾಯತ್ ಲೆವೆಲ್ ನಂಗ ಇದನ್ನ ಮಾಡಿ ನಂಗ ಏನನ್ಸಿಂಗ್ ಇತ್ಲಿ ದಾರು ಬೇಜಾರು ಪಟ್ಟತ್ತಿತ್ಲಿ ಇತ್ತಲ್ಲಿ ಮಾನ್ಯ ಸಮಿತಿಕಾರ ಎಂತೋ ಮಾಡಿಚೋ, ಕಂಗಳನಾಡು ಮಹಿಳಾ ಸಮಿತಿಕಾರ ಎಂತೋ ಮಾಡಿಚೋ, ಮಂದು ಸಮಿತಿಕಾರ ಎಂತೋ ಮಾಡಿಚೋ ಅಲ್ಲ, ಎಲ್ಲರೂ ஒரு ರೆಪ್ರೆಸೆಂಟೇಟಿವ್ ಅನ್ಸಿಂಗಿ ஒரு ನಂಗೆ ಪ್ರತಿನಿಧಿಯಾಡ ಮಾದಿರಿ ನಂಗೆ ಕೆಲಸ ಮಾಡೋ ಹಚ್ಚಿಕಲ್ಲತ್ತೆ ನಂಗೆ ಕಿತ್ತಿಲಿ ஒரு ಪೈಸತ್ರ ವ್ಯವಸ್ಥೆ ಕಲ್ಲ. ಇದು ನಿಂಗ ಕಾಯ್ತಿ ನಿಂಗಡ ನಂಗಡ ಮಂದಿನ ಉಳಿಚೂಡಕಾಯ್ತು. ನಂಗ ಇರುವತ್ತಂಜು ಕಾಯ್ತು ಹೆಚ್ಚ ಕಷ್ಟಪಟ್ಟೋತು ಅಚ್ಚಕ್ಕೆ ಕಷ್ಟ ನಂಗ ಮಿಂಗತ್ರ ಮಕ್ಕ ಪಡೋಕಾಗ ಇಲ್ಲಿ ಎಲ್ಲರೂ ಬಂದು ಕೂಡಿ ಆಡೋಂಡು ಉಂಡಂಡು ಇತ್ತಲ್ಲಿ ஒரு ಕಾಡು ಬಂದ ನಿಂಜತ್ತು ಯಾವನವನ ಬಂದು ಕಳ್ಚ ನಿಂಜತ್ತು ಎಂತೋ ಆಯ ನಿಂಜತ್ತು ಆಚೆ ಇಂದು ಇದೊರು ಮಂದ ಐತಿ ನಂಗೆ ಉಳಿಕೆ ಮಾಡಿತ್ತುಂಡಲ್ಲ ಅದು ಈಗ ಆರ್ಟಿಸ್ಟ್ ಸಮೇತ ನಂಗೆ ಉಂಡೋದ್ಲೆ ಮಂದಿಂಡೆ ಇದಾನದು ಇದಿಲ್ಲಿ ನನ್ನ ಕಾಕತಿಲೇನೋ ನನ್ನ ಬುಟ್ಟತ್ಲೇನೋ ಅಥವಾ ನನ್ನ ರಿಕ್ವೆಸ್ಟ್ ಮಾಡ್ತಿಲೇನೋ ಅದು ಅನ್ನೋದು ತಪ್ಪು. ಇದು ಪ್ರತಿಯೊಬ್ಬನು ಅವನವನ ಜವಾಬ್ದಾರಿ ಪ್ರಕಾರ ಅವನವನ ಒಪ್ಪನಲ್ಲಿ ಕೂಡಿ ಆಡೋದು ಮಂದಿರವರು ಪೊರ್ಮೆ ಪಿಂಜ ಅದು ಪೇರ್ಮೆ ನಂಗಡ ನಂಗೆ ಗೌರವ ಬೋಂಡು ಉಂಡಚೆ ನಂಗೆ ಎಲ್ಲರ ಜೊತೆ ಕೂಡಿ ಆಡೋದು. ನಂಗೆ ಗೌರವ ಬೋಂಡ ನಾನೇ ಅವ್ರ ಸಂಗತಿ ಎಣಿಸಿ ನಂಗೆ ಬಾರೆ ಬಾರೆ ನಿಂದದ್ದು ಇದು ಮಾಡೋದು. ನಂಗೆಲ್ಲ ಒಂದಾಂಡು ಆಚೆ ನಂಗೆಲ್ಲರೂ ನಂಗೆ ಇದೇ ಬಿಟ್ರನ ನಂಗೆ ನಾವು ಪಣಕಾಸಿನ ವ್ಯವಸ್ಥೆ ಬಿಟ್ರನ್ನ ನಂಗೆ ತೋಟ ಕಾಫಿ ತೋಟದ ಅದನ್ನ ಬಿಡೋಣ ನಂಗೆಲ್ಲರೂ ಕೂಡ ನಂಗೆ ನಿಂಗೆಲ್ಲ ಒಂದೇ ನಿನ್ನ ಕೂಡಾಡೋಣ ಅನ್ನೋ ಒಂದು ಈ ಮಂದಿರವರು ಬಲ್ಲಿಯವರು ಭಾವನೆ ಅದಂಗಾಯ್ತು. ನಂಗೆ ಈ ಮಂದಿರ ನಡ್ತೇನುಳ್ಳೆ ಅದ ಇನ್ನೂ ಮಿಂಜಕ್ಕೂ ನಡ್ಪ ನಿಂಗಡೆಲ್ಲ ಪಾರ್ಟಿಸಿಪೇಷನ್ ಇಂಚೆ ನಿಂಗಡ ಮಕ್ಕಳು ಕೂಟಿ ಮಾರಿ ಇಲ್ಲಿ ಕಾಟಿ ಕೊಡಿ. ನಿಂಗಡ ಸಂಸ್ಕೃತಿ ನಂಗೆ ಸುಮಾರು ಜನ ಅಣ್ಣ ಕೊಡ ಸಂಸ್ಕೃತಿ ಉಂಡು ಹಿಂದೂ ಸಂಸ್ಕೃತಿ ಉಂಡು ಯಾವ ಮಿಂಜಕ್ಕೆ ಒಪ್ಪಲ ಬರೀ ಭಯತ್ತಿಂದ ತಕ್ಕ ಬಂತೆ ಪೋರ ಮಿಂಜಕ್ಕೆ ಒಪ್ಪನ ಯಾವ ಈಗ ಮಾಡುವ ಅಕ್ಕ ಮಾತ್ರ ಸಂಸ್ಕೃತಿ ಉಳಿಯಲತ್ತೆ ಬಯ್ಯ ತಾಳ್ಕೊಂಡು ಅಂಗನ ಮಾಡಿಸಿ ಇವ ಇಂದನ ಮಾಡಿಸಿ ಅನ್ನೋದಲ್ಲ, ನಾನೆಂತ ಮಾಡಿ ಅನ್ನೋದು ಕಾಟಿ ಕೊಡ್ಬೇಕಂತ ಅವ್ರ ವ್ಯವಸ್ಥೆನ ಈ ಮಂದಿ ನಾನು ಕಾಟಿ ಕೊಡ್ಕೊಂಡು ಅದ ಮುಂಚ ಇಲ್ಲಿ ಬಂದು ನಿಂಗೆಲ್ಲ ಈ ಪಣ ಸಹಾಯ ಮಾಡೋಕು ಇಲ್ಲಿ ಕೂಡಿ ಆಡೋಣಕ್ಕೂ ಇಲ್ಲಿ ಎಲ್ಲರಿಗೂ ನಾನು ಧನ್ಯವಾದನ ಅರ್ಪಿಸಿಟ್ಟನುಳ್ಳ. ಇಕ್ಕ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.